ನಾವು ದಾರಿ ತಪ್ಪಿದ ಮಗ ಅಂತ ಪೋಸ್ಟ್ ಹಾಕರೆ ರಿಯಾಕ್ಷನ್ ಕೊಡ್ಲೇಬೇಕಲ್ಲ. ಈಗ ನಾನ್ ಪ್ರಶ್ನೆ ಮಾಡಿದ್ರೆ ನಾನ್ ದುಡ್ಡು ಇಸ್ಕೊಂಡಿದೀನಿ, ಯಾರ ಹತ್ರ ಇಸ್ಕೊಂಡಿದೀನಿ ಗುರು? ಕೊಟ್ಟಿರೋ ಯಾರು? ಗಿರೀಶ ಅಡ್ವೊಕೇಟ್ ಧನಂಜಯನ್ ಕರ್ಕೊಂಬಂದ್ರಿ, ಅಡ್ವೊಕೇಟ್ ಧನಂಜಯ ಎಲ್ಲೋದ್ರು ಗೊತ್ತಿಲ್ಲ, ಯಾಕೆ ಬಂದ್ರು ಅದು ಪ್ರಶ್ನೆ. ಅಲ್ಲಿ ಯಾರೋ ಒಂದ್ ನಾಲ್ಕು ಜನ ಕೊಂಡ್ಕೊಂಬೋದು ಅಥವಾ ಯಾರೋ ನಾಲ್ಕು ಜನ ಚಪ್ಪಾಳೆ ಹಾಕ್ಬೋದು, ನಿನ್ ಶಿಷ್ಯಂದ್ರೆ ಇಲ್ಲಿ ಬಂದು ಕೆಟ್ಟ ಕಮೆಂಟ್ ಹಾಕ್ಬೋದು, ಬಟ್ ವರ್ಕೌಟ್ ಆಗಲ್ಲ ಗಿರೀಶ್. ಯಾಕೆಂತಂದ್ರೆ we are going to expose this. ಯಾವನ್ ಯಾವನ್ ಬಕೆಟ್ ಆಗಿ ಕೆಲಸ ಮಾಡ್ತಾವನೆ, ಯಾವನ್ ಯಾವನು ಬ್ರೀಫ್ ಕೇಸ್ಗಳು ಇಸ್ಕೊಂಡವನೆ, ಅವರೆಲ್ಲರೂ ನೀವು ನಮ್ ನಮ್ದಿದ್ರೆ ನಾವು ಎಕ್ಸ್ಪೋಸ್ ಮಾಡಿ. ಗಿರೀಶ್ ಮಟ್ಟಣ್ಣ ಜಮ್ಮು ಕಾಶ್ಮೀರಲ್ಲೂ ಜಮೀನ್ ಮಾಡೋರೆ, ಮೋದಿ ಅವರು ತ್ರೀ ಸಿಕ್ಸ್ಟಿ ತೆಗೆದ ಮೇಲೆ ಅಂತ. ನನಗೆ ಗೊತ್ತಿಲ್ಲ ಗುರು, ಯಾರೋ ನಿಮ್ ಶಿಷ್ಯಂದ್ರೆ ಹೇಳಿದ್ದು. ಇಲ್ಲ ಇಲ್ಲ, ಇದು ಯಾನ್ ಕಿತ್ತಾಡೋದೇನಿಲ್ಲ. ನಿಜವಾದ ಹೋರಾಟಗಾರ ಜೊತೆನಲ್ಲಿ ಬೊಗಳೆ ಬಿಟ್ಕೊಂಡು ಹೋರಾಟಗಾರ. ನಾವು ಬೊಗಳೆ ಬಿಟ್ರೆ ನಾವೇ ಎಕ್ಸ್ಪೋಸ್ ಆಗೋಣ, ನಮ್ಗೇನ್ ಸಮಸ್ಯೆ ಏನಿಲ್ಲ. ನಿನಗೆ ಈ ಎಲ್ಲಾ ಹೋರಾಟಕ್ಕೆ ಬಂಡವಾಳ ಯಾರು ಹಾಕ್ತಾ ಇದಾರೆ, ನಿನಗೆ ಖರ್ಚಿಗೆ ಯಾರು ಕೊಡ್ತಾವ್ರೆ? We will get Bhima out of the jail. ಭೀಮನನ್ನ ಜೈಲಿಂದ ಬಿಡಿಸ್ತಾ ಇದೀವಿ. ಒಂದ್ ಕಡೆ ಧರ್ಮಸ್ಥಳ ವಿಚಾರ ಆದ್ರೆ ಇನ್ನೊಂದ್ ಕಡೆ ನಮ್ದ ಆದಿ ಚುಂಚನಗಿರಿ ಮಠ. ಎರಡೂ ಬಿಟ್ರೆ ಡಿ ಕೆ ಶಿವಕುಮಾರ್ ಒಂದು ಟನಲ್ ಪ್ರಾಜೆಕ್ಟು. ಮೊದಲನೇದಾಗಿ ಧರ್ಮಸ್ಥಳದ ವಿಚಾರವಾಗಿ ಅಪ್ಪ ನಮ್ಮ ಗಿರೀಶ ಗಿರೀಶ್ ಮಟ್ಟಣ್ಣ ನಿನ್ನೆ ಒಂದು ವಿಡಿಯೋ ಬಿಟ್ಟಿದ್ದಾರೆ. ಪಾಪ ಏನ್ ಮಾಡೋದು, ನಾವು ದಾರಿ ತಪ್ಪಿದ ಮಗ ಅಂತ ಪೋಸ್ಟ್ ಹಾಕರೆ ರಿಯಾಕ್ಷನ್ ಕೊಡ್ಲೇಬೇಕಲ್ಲ. ಸೊ ಗಿರೀಶ್ ಮಟ್ಟಣ್ಣ ಒಂದು ವಿಡಿಯೋ ಹಾಕಿದ್ದಾರೆ. ನನ್ಗೇನ್ ಬೇಜಾರಿಲ್ಲ Girisha, I love you. But ಪ್ರಶ್ನೆ ಏನಂತಂದ್ರೆ, ಆ ವಿಡಿಯೋದಲ್ಲಿ ನಿನ್ನ ನಾನು ದಾರಿ ತಪ್ಪಿದ ಮಗ ಅಂತ ಹಾಕಿದ್ರೆ ನಾನು ಕಾಸು ಇಸ್ಕೊಂಡಿದ್ದೆ, ಯಾರು ಕೊಟ್ಟವ್ರು ಯಾರು ಗುರು? Should speak that also. ನಾನು ಗಾಳಿನಲ್ಲಿ ನಿಂತರ ಗುಂಡಾಡಲ್ಲ, ಗುಂಡಾಡ್ಸಲ್ಲ. मैं पकड़ता हूं तो कस के पकड़ता हूं, जब पकड़ता हूं ना ಭಗವಾನ್ ಪ್ಯಾರಾ ಹೋ ಜಾತಾ ಹೈ. ನಾನು ಹಿಡ್ಕೊಂಡ್ರೆ ಸರಿಯಾಗಿ ಹಿಡ್ಕೊಂತೀನಿ ಗಿರೀಶ. ಈಗ ನಿನ್ನೆ ನೀನ್ ವಿಡಿಯೋ ಮಾಡಾಕಿದ್ದ, ನಾನು ಕಾಸು ಇಸ್ ಕೊಟ್ಟವ್ರು ಯಾರು ಗುರು? ಎಷ್ಟ್ ಎಷ್ಟ್ ಕೊಟ್ಟವ್ರೆ, ಎಲ್ ತಂದು ಕೊಟ್ಟವ್ರೆ, ಅದನ್ನಾದ್ರೂ ಹೇಳು. ಬರೀ ಜಗದೀಶ್ ಅವ್ರು ಕಾಸು ಇಸ್ಕೊಂಡ್ರೆ ಕೊಟ್ಟವನ್ ಯಾವನು, ಎಷ್ಟು ಇಸ್ಕೊಂಡಿದ್ದೀನಿ? ಆಮೇಲೆ ಇಷ್ಟಕ್ಕೂ ನಾನು ಈ ಎಂಟೈರ್ ಧರ್ಮಸ್ಥಳದ ಪ್ರಕರಣನ ಮುನ್ನಡ್ಸ್ಕೊಂಡು ಹೋಗ್ತಾ ಇರೋಂಥವ್ರು ನಾಲ್ಕೈದು ಜನ ನೀವುಗಳೇ. ನಮ್ಮ ಹತ್ರ ಯಾವನೋ ಬರ್ತಾನೆ ಡೀಲ್ ಮಾಡಕ್ಕೆ, ನಮ್ಮ ಹತ್ರ ಏನೈತೆ? ಆ ಆ ಭೀಮನ್ ಕರ್ಕೊಂಬಂದ್ರಿ, ಆ ಅಡ್ವೊಕೇಟ್ ಧನಂಜಯನ್ ಕರ್ಕೊಂಬಂದ್ರಿ, ಅಡ್ವೊಕೇಟ್ ಧನಂಜಯ ಎಲ್ಲೋದ್ರು ಗೊತ್ತಿಲ್ಲ, ಯಾಕೆ ಬಂದ್ರು ಅದು ಪ್ರಶ್ನೆ. ಯಾ ಎಲ್ಲೋದ್ರು ಧನಂಜಯ, ಅದಕ್ಕೆ ನಿನ್ನ ಹತ್ರ ಉತ್ತರ ಇಲ್ಲ. ಆಮೇಲೆ ಆ ಭೀಮನನ್ನ ತಗೊಂಡೋಗಿ ಒಳಗಡೆ ಹಾಕ್ಸಿದ್ರ ಅವ್ನಿಗೆ ಅವನೇನ ಸೂಸೈಡ್ ಮಾಡ್ಕೊಂಡು, ಅಥವಾ ಇವರೇ ಎಸ್ ಐ ಟಿ ಅವರು ಅವನಿಗೆ ಅವನ ಕೈಲಿ ಸೂಸೈಡ್ ಪತ್ರ ಬರ್ಸಿ ಅವನ್ನ ಸಾಯಿಸಾಕಿದ್ರು, ಆ ಕೇಸ್ ಕ್ಲೋಸ್ ಆಗುತ್ತೆ. ಉದ್ದೇಶ ಏನ್ ನಿಮ್ದು? ಅವನ್ ಯಾಕೆ ಬಿಡ್ಸಕ್ ಪ್ರಯತ್ನ ಪಟ್ಟಿಲ್ಲ?
ಉತ್ತರ ಇಲ್ಲ. ಪವರ್ ಟಿವಿಯನು ಪವರ್ ಟಿವಿಯನು ಬಾಯಿಗೆ ಬಂದಂಗೆ ಬೈದ ನಿಮ್ಮನ್ನ, ಕೆಟ್ಟ ಕೆಟ್ಟ ಪದಗಳನ್ನ. ಏನ್ ಪವರ್ ಟಿವಿಯನು ನಿಮಗೆ ಏನು? ಓಕೆ, ಈಗ ನಾನ್ ಪ್ರಶ್ನೆ ಮಾಡಿದ್ರೆ ನಾನು ದುಡ್ಡು ಇಸ್ಕೊಂಡಿದ್ದೀನಿ. ಯಾರ ಹತ್ರ ಇಸ್ಕೊಂಡಿದ್ದೀನಿ ಗುರು? ಕೊಟ್ಟಿರೋ ಯಾರು? ಗಿರೀಶ, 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 ಏನೋ ನಿನ್ನ ಮಹಿಮೆ. ನಾನು ದಣಿ ಅಂತೂ ಅಲ್ಲ ಗುರು, ನಿನ್ನ ಹತ್ರ ನಾನು ಹಿಡ್ಕೊಂಡ್ರೆ ಕರೆಕ್ಟಾಗಿ ಹಿಡ್ಕೊಂತೀನಿ, ಆಮೇಲೆ ನಿಜ ಬಾಯಿ ಬಿಡಿಸ್ತೀನಿ. ಈಗ ಈಗ ನಿನ್ ಪ್ರಕಾರ ನಾವು ಸೇಲ್ ಆಗ್ಬಿಟ್ಟಿದೀವಿ ಅಂತ. ಸೇಲ್ ಸೇಲ್ ತಗೊಂಡವ್ರು ಯಾರು ಗುರು? ಯಾರನ್ನ ತಗೊಂಡಿರ್ಬೇಕಲ್ಲ ಗುರು. ತಗೊಂಡವ್ರು ಯಾರು? ಬ್ರೀಫ್ ಕೇಸ್ ಕೊಟ್ಟವ್ರು ಯಾರು? ಬಾಯ್ ಬಿಟ್ಟು ಹೇಳು. ಗಿರೀಶ, ಗಿರೀಶ ಮಟ್ಟಣ್ಣ, ನೀನು ಅಲ್ಲಿರೋರ್ಗೆ ಕಾಗೆ ಆರಿಸ್ಬೋದು ಗುರು. ಇದು ಬೆಂಗಳೂರಿನ ಬೆಂಗಳೂರಲ್ಲಿ ಕೆಂಪೇಗೌಡರ ವಂಶದ ಜಗದೀಶ್ ಇದು. ನೀನ್ ನನ್ನ ಹತ್ರ ಕಾಗೆ ಅಂತೂ ಆರ್ಸಕ್ಕಾಗಲ್ಲ. ಆಮೇಲೆ ನಿನ್ನ ಬ್ಲೇಮ್ಸ್ ಅಲ್ಲಿ ಯಾರೋ ಒಂದ್ ನಾಲ್ಕು ಜನ ಕೊಂಡ್ಕೊಂಬೋದು, ಅಥವಾ ಯಾರೋ ನಾಲ್ಕು ಜನ ಚಪ್ಪಾಳೆ ಹಾಕ್ಬೋದು, ನಿನ್ ಶಿಷ್ಯಂದ್ರೆ ಇಲ್ಲಿ ಬಂದು ಕೆಟ್ಟ ಕಮೆಂಟ್ ಹಾಕ್ಬೋದು, ಬಟ್ ವರ್ಕೌಟ್ ಆಗಲ್ಲ ಗಿರೀಶ್. ಯಾಕೆಂತಂದ್ರೆ we are going to expose this. Forget about ಏನೋ ಈ ಈ ಕೇಸು ತಾರಕಿಕೆ ಅಂತಕ್ಕಂತೂ ಹೋಗೇ ಹೋಗುತ್ತೆ. Good morning, good morning, good morning. ಧರ್ಮಸ್ಥಳದ ವಿಚಾರ ತಾರ್ಕಿಕ ಹಂತಕ್ಕೆ ಹೋಗೇ ಹೋಗುತ್ತೆ. ಅದನ್ನ ತಗೊಂಡ್ ತಗೊಂಡೋಗೇ ಹೋಗ್ತೀವಿ ನಾವು. ಭೀಮನನ್ನ ಇನ್ಫ್ಯಾಕ್ಟ್ ಭೀಮನನ್ನ ಜೈಲಿಂದ ರಿಲೀಸ್ ಮಾಡ್ಲಿಕ್ಕೆ ನಮ್ಮ ವಕೀಲರ ಟೀಮು ರೆಡಿ ಆಗ್ತಾ ಇದೆ. We will get ಏನೋ ಭೀಮಾ ರಿಲೀಸ್ ಫ್ರಮ್ ಜೈಲ್. ಭೀಮನನ್ನ ಜೈಲಿಂದ ಬಿಡಿಸ್ತಾ ಇದೀವಿ. ಓಕೆ ಗಿರೀಶ, ಇದು ನಿನಗೂ ಕೂಡ. ಗಿರೀಶ್ ಮಟ್ಟಣ್ಣ ಜಮ್ಮು ಕಾಶ್ಮೀರಲ್ಲೂ ಜಮೀನ್ ಮಾಡೋರೆ ಮೋದಿ ಅವರು ತ್ರೀ ಸಿಕ್ಸ್ಟಿ ತೆಗೆದ ಮೇಲೆ ಅಂತ. ನನಗೆ ಗೊತ್ತಿಲ್ಲ ಗುರು, ಯಾರೋ ನಿಮ್ ಶಿಷ್ಯಂದ್ರೆ ಹೇಳಿದ್ದು. ಆಮೇಲೆ ರಹೇ ಬಾತ್ ಅವ್ನ್ ಸುಬ್ಬ ಬಂದಿದ್ನಲ್ಲ, ಸುಬ್ಬಣ್ಣ, ಅವ್ನ್ ಸುಬ್ಬಣ್ಣ ನಿನ್ನ ಹತ್ರನೇ ಒಂದ್ ವರ್ಷ ಕೆಲಸ ಮಾಡ್ಕಂತ ಇದ್ದ, ಕರೆಕ್ಟಾ? ಏ ಆಫಣ ಹಾ ಆ ಗಿರೀಶ ನಿನ್ನ ಹತ್ರನೇ, ಗಿರೀಶ ಅವ್ನು ಸುಬ್ಬಣ್ಣ ನಿಮ್ಮ ಹತ್ರನೇ ಕೆಲಸ ಮಾಡ್ತಾ ಇದ್ದ. ಈಗ ನನ್ನ ಹತ್ರ ಬಂದು ಒಂದು ನಾನು ಅವ್ನು ಬಂದಾಗ ವಿಡಿಯೋ ಮಾಡಾಯ್ತೆ ಗೊತ್ತು. ನಾವು ಇವೆಲ್ಲ ನಿಮ್ಮವೆಲ್ಲ ಈ ಡಿಂಗ್ ಡಾಂಗ್ಗಳು ನೋಡಿ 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 ಗಿರೀಶ ಜನರಿಗೆ ಸಾಕಾಗ್ಬಿಟ್ಟಿದ್ಯಲ್ಲೋ. ಕರ್ಕೊಂಬರೋದು, ಎಕ್ಸ್ಪೋಸ್ ಮಾಡ್ತೀವಿ ಅಂತ ಡೌ ಹೊಡಿಯೋದು, ಯೂಟ್ಯೂಬ್ ಕರ್ಕೊಂಬಂದು ಒಂದಷ್ಟು ಮಾಧ್ಯಮಕ್ಕೆ ಕೇಳೋದು, ಆಮೇಲೆ ನೋಡಿದ್ರೆ ಟುಸ್ ಪಟಾಕಿ. ಅಲ್ಲ ಗುರು, ಯಾರ್ದೋ ಪಟಾಕಿ, ನೀವು ನೀವು ಬೆಂಕಿ ಹಂಚ್ತೀರಾ, ಅದು ಡಬ ಡಬ ಅಂತ ಸೌಂಡ್ ಆಡಿದ್ರೆ ನಮ್ಮಂತವರೆಲ್ಲ ಈಸಿಯಾಗಿ ಬರ್ತೀವಿ. ಈಗ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಈಗ ನಾನ್ ನಿನ್ನ ಪ್ರಶ್ನೆ ಮಾಡಿದ್ರೆ ಬ್ರೀಫ್ ಕೇಸ್ ಇಸ್ಕೊಂಡಿದೀನಿ, ಓಕೆ, ನೀನು ಆ ಹೋರಾಟನ ಕೈ ಬಿಟ್ರೆ ನಿನ್ನ ನಾನು ಈ ಪ್ರಶ್ನೆ ಕೇಳೋದೇ ಇಲ್ಲ. ಡೈರೆಕ್ಟ್ಲಿ we will expose. ಈ ಒಂದು ಹೋರಾಟದಲ್ಲಿ ಯಾವನ್ ಯಾವನ್ ಬಕೆಟ್ ಆಗಿ ಕೆಲಸ ಮಾಡ್ತಾವನೆ, ಯಾವನ್ ಯಾವನು ಬ್ರೀಫ್ ಕೇಸ್ಗಳು ಇಸ್ಕೊಂಡವನೆ, ಅವರೆಲ್ಲರೂ ನೀವು ನಮ್ ನಮ್ದಿದ್ರೆ ನಾವು ಎಕ್ಸ್ಪೋಸ್ ಮಾಡಿ, ಅಥವಾ ನಿಮ್ಮದಿದ್ರೆ ಖಂಡಿತ you will be expose. ನಾನು ಹೇಳದ್ನಲ್ಲ, ಅಗರ್ ಮೇ ಪಕಡ್ತಾವ ಅಂತ ಕಸ್ಕೆ ಪಕಡ್ತಾವ, ಹಿಡ್ಕೊಂಡ್ರೆ ಬಾಯಿ ಬಿಡ್ಲೇಬೇಕು, ಹಂಗ್ ಹಿಡ್ಕಂತೀನಿ. ಯಾಕೆ ಅಂತಂದ್ರೆ ನನ್ನ ಹೋರಾಟಗಳು ಅದೇನೇನೆ. ನನ್ನ ಹೋರಾಟ ಯಾವುದು ಮಾರಾಟ ಇಲ್ಲ ಗುರು. I am not on sale. ನಾನು ಸೇಲ್ಗೂ ಇಲ್ಲ, ಆಮೇಲೆ ನಾನು ಮಾರಾಟ ಆಗೋದು ಇಲ್ಲ, ಆಮೇಲೆ ನನಗೆ ಬೆಲೆ ಕಟ್ಟಕ್ಕೂ ಆಗಲ್ಲ. ಓಕೆ, ಕಟ್ಟಬೇಕು ಅಂತಂದ್ರೆ ಅವನು ನನಗಿಂತ ದೊಡ್ಡ ಮಟ್ಟಕ್ಕೆ ಇರಬೇಕು. ಆ ಯೋಗ್ಯತೆ ಇರುವಂತ ಬೇವರ್ಸಿಗಳು ನಾನೆಲ್ಲೂ ನೋಡಿಲ್ಲ. ಏನೋ ನಿನ್ನ ನಿನ್ನ ಆರೋಪಗಳು ಸಾಮಾನ್ಯ. ಆಮೇಲೆ ನಿನಗೆ ಈ ಎಲ್ಲಾ ಹೋರಾಟಕ್ಕೆ ಬಂಡವಾಳ ಯಾರು ಹಾಕ್ತಾ ಇದ್ದಾರೆ, ನಿನಗೆ ಖರ್ಚಿಗೆ ಯಾರು ಕೊಡ್ತಾವ್ರೆ, ಇದೆಲ್ಲವೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಗಿರೀಶ. ಆಮೇಲೆ ಜಮ್ಮು ಕಾಶ್ಮೀರದಲ್ಲಿ ಜಮೀನ್ ಮಾಡಿದ್ಯಾ ಗಿರೀಶ? ನನಗೆ ಗೊತ್ತಿಲ್ಲ, ಯಾರೋ ನಿಮ್ ಶಿಷ್ಯ ಅಂದ್ರೆ ಹೇಳಿದಪ್ಪ. ಏನೋ ಅದನ್ನು ಕೂಡ ಎಕ್ಸ್ಪೋಸ್ ಮಾಡೋಣ ಅಕಸ್ಮಾತ್ ಇದ್ರೆ. ಅಲ್ಲ, ಆ ಅದೇನೋ ಹೇಳ್ತಾನಲ್ಲ, ಏನೋ ಏನೋ ರಾಜೀನಾಮೆ ಕೊಟ್ಟು ಓಡಾಡ್ಕೊಂಡಿರೋನ್ಗೆ ಜಮೀನ್ ತೆಗಿಯಷ್ಟು ಕಾಸು ಬಂದಿದ್ಯಾಪ ನಿಜವಾಗ್ಲೂ? ಇದು ನಾವು ನಮ್ಮನ್ನ ನಾವು ಪ್ರಶ್ನೆ ಮಾಡುವಂತ ಇಲ್ಲ ಇಲ್ಲ, ಇದು ಯಾನ್ ಕಿತ್ತಾಡೋದೇನಿಲ್ಲ. ನಿಜವಾದ ಹೋರಾಟಗಾರ ಜೊತೆನಲ್ಲಿ ಬೊಗಳೆ ಬಿಟ್ಕೊಂಡು ಹೋರಾಟಗಾರ. ನಾವು ಬೊಗಳೆ ಬಿಟ್ರೆ ನಾವೇ ಎಕ್ಸ್ಪೋಸ್ ಆಗೋಣ, ನಮ್ಗೇನ್ ಸಮಸ್ಯೆ ಏನಿಲ್ಲ. ಆಮೇಲೆ ಕಮಿಂಗ್ ಸ್ಟ್ರೇಟ್ ಟು ಪಾಯಿಂಟ್, ಭೀಮನ ಭೀಮನನ್ನ ಬಿಡಿಸ್ಲಿಕ್ಕೆ ನಮ್ಮ ವಕೀಲರ ಟೀಮು ಒಂದು ಸಜ್ಜಾಗಿದೆ. ಭೀಮನನ್ನ ಅತಿ ಶೀಘ್ರದಲ್ಲೇ we will get him out from the jail. ಜೈಲಿಂದ ಬಿಡುಗಡೆ ಭಾಗ್ಯವನ್ನ ಭೀಮನಿಗೆ ಕೊಡಕ್ಕೆ ನಮ್ಮ ವಕೀಲರ ಟೀಮು ವರ್ಕ್ ಮಾಡ್ತಾ ಇದೆ. We will get Bhima out of the jail. ಭೀಮನನ್ನ ಜೈಲಿಂದ ಬಿಡಿಸ್ತಾ ಇದ್ದೀವಿ. ಇದು ಒಂದು ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್. ಏನಕ್ಕೆ ಅಂತಂದ್ರೆ ಈ ಎಂಟೈರ್ ಏನೋ ಹೋರಾಟಕ್ಕೆ ಭೀಮಾ ತುಂಬಾ ಇಂಪಾರ್ಟೆಂಟು. ಅವನನ್ನ ಜೈಲಲ್ಲಿ ಮಾಡ್ಕೊಂಡು ಇಲ್ಲಿ ನಾವ್ ಯಾರು ಕೂಡ ಈ ಒಂದು ಕೇಸಿನ ಲಾಜಿಕಲ್ ಕನ್ಕ್ಲೂಷನ್ ಹೋಗುತ್ತೆ ಅನ್ನೋದಕ್ಕೆ ದಾರಿ ಇಲ್ಲ. We are getting Bhima. ಭೀಮನನ್ನ ಜೈಲಿನಿಂದ ಬಿಡುಗಡೆಗೊಳಿಸಲಿಕ್ಕೆ ಒಂದು ಪ್ರಯತ್ನ ಬೀಳ್ತಾ ಇದೆ. ಏನೋ that's one part. ಎರಡನೇದು, ಬೆಂಗಳೂರಲ್ಲಿ ಗುಂಡಿ ಬೇಕಾ ಬೇಡ, ಅಲ್ಲ ಸಾರಿ, ಗುಂಡಿ ಮಿನಿಸ್ಟ್ರು ಬೇಕಾ ಬೇಡ? ಬೆಂಗಳೂರಲ್ಲಿ ಗುಂಡಿ ಮಿನಿಸ್ಟ್ರು ಬರೀ ಗುಂಡಿಗಳನ್ನೇ ಮಾಡಿಟ್ಟಿದ್ದಾನೆ. ಗುಂಡಿ ಮಿನಿಸ್ಟ್ರು ಓಡಾಡೋದು ಪ್ರೈವೇಟ್ ಜೆಟ್ ಅಲ್ಲಿ, ಹೆಲಿಕಾಪ್ಟರ್ ಅಲ್ಲಿ, ಬಟ್ ಆದ್ರೆ ಟನಲ್ ರೋಡ್ ಬೇಕೇ ಬೇಕಂತೆ. ನಮ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಅಂಡ್ ಇವತ್ತು ಈ ಒಂದು ಬೆಂಗಳೂರಿನ ಗುಂಡಿ ವಿಚಾರಕ್ಕೆ ಒಂದು ಕಾನೂನಾತ್ಮಕವಾಗಿ ಒಂದು ಮಧ್ಯಾಹ್ನ ಅಷ್ಟೊತ್ತಿಗೆ ನಿಮ್ಗೊಂದು ಡೆವಲಪ್ಮೆಂಟ್ ಆಗುತ್ತೆ, ನಿಮ್ಗೆ ತಿಳಿಸ್ತೀವಿ. ಒಂದು ಭೀಮನನ್ನ ಬಿಡಿಸ್ ಬಿಡಿಸ್ಲಿಕ್ಕೆ ಒಂದು ಒಂದು ಟೀಮ್ ಸಜ್ಜಾಗಿದೆ. We are getting Bhima. ಈ ಧರ್ಮಸ್ಥಳದ ಪ್ರಕರಣದಲ್ಲಿ ಭೀಮನನ್ನ ಬಿಡಿಸಿ, ಭೀಮಾ ಭೀಮನನ್ನ ಈ ಎಸ್ ಐ ಟಿ ಅವರು ಎಷ್ಟು ದುರ್ಬಳಕೆ ಮಾಡ್ಕೊಂಡಿದ್ದಾರೆ, ಅವನನ್ನ ಬಳಸಿ ಈ ಕೇಸನ್ನ ಹೆಂಗ್ ದಿಕ್ತಪ್ಪಿಸಿದ್ದಾರೆ ಅನ್ನೋದಕ್ಕೆ ಮೊದಲು ಭೀಮನನ್ನ ಬಿಡಿಸ್ಲಿಕ್ಕೆ ನಮ್ಮೊಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದೀವಿ. ಎರಡನೇದು, ಈ ಬೆಂಗಳೂರಿನ ಗುಂಡಿ ವಿಚಾರಕ್ಕೆ ಮತ್ತೆ ಟನಲ್ ರೋಡ್ ವಿಚಾರಕ್ಕೆ ಮಧ್ಯಾಹ್ನ ಅಷ್ಟೊತ್ತಿಗೆ ಒಂದು ಕಾನೂನಾತ್ಮಕವಾಗಿ ಒಂದು ಒಂದು ವಿಚಾರ ಇದೆ, ನಿಮಗೆ ಅದನ್ನ ತಿಳಿಸ್ತೀವಿ. ಮೂರನೇದಾಗಿ, ನಮ್ಮ ಆದಿಚುಂಚನಗಿರಿ ಮಠದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಾನು ಪದೇ ಪದೇ ಆಗ್ತಾ ಇರ್ತೀನಿ. ಈ ಮಠವನ್ನ ಸುಮ್ಮನೆ ಹೆಸರಿಗೆ ಮಾತ್ರ ಶ್ರೀ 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 ನಿರ್ಮಲಾನಂದ ಸ್ವಾಮೀಜಿ ಅವರು ಪೀಠಾಧಿಪತಿ, ಬಟ್ ಈ ಮಠವನ್ನ ನಿಜವಾಗ್ಲೂ ನಡೆಸ್ತಾ ಇರೋನು ಪ್ರಕಾಶ ಅಂತ. ಈ ಪ್ರಕಾಶ ಬೇರೆ ಯಾರೂ ಅಲ್ಲ, ದೊಡ್ಡ ಸ್ವಾಮೀಜಿಗಳು ಯಾರು, ನಮ್ಮ ಬಾಲಗಂಗಾಧರ ಸ್ವಾಮೀಜಿ ಅವರು. ಅವ್ರಿಗೆ ಮಂಡ್ಯದಲ್ಲಿ ದಾರಿಲಿ ಹೋಗ್ಬೇಕಾದ್ರೆ ಅವ್ನು ಸಿಗ್ತಾನೆ ಅವನು, ಯಾರು ಪ್ರಕಾಶ. ಅವನನ್ನೇ ಕರ್ಕೊಂಬಂದು ಆತ್ಮೀಯವಾಗಿ ಶ್ರೀ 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 ಡಾಕ್ಟರ್ ಬಾಲಗಂಗಾ ಸ್ವಾಮೀಜಿ ಅವರು ಬೆಳೆಸ್ತಾರೆ. ಈಗ ಈ ಎಂಟೈರ್ ಮಠವನ್ನ, ಈ ಮಠವನ್ನ ಆ ಹೆಸರಿಗೆ ಮಾತ್ರ ನಿರ್ಮಲಾನಂದ ಸ್ವಾಮೀಜಿಗಳು, ಬಟ್ ನಿಜವಾದಂತ ಸೂತ್ರವನ್ನ ಹಿಡ್ಕೊಂಡ್ರು ಪ್ರಕಾಶ. ನಾವು ಅವನೇ ನಡೆಸಲಿ, ನಮ್ಗೇನ್ ಸಮಸ್ಯೆ ಇಲ್ಲ. ಬಟ್ ಈ ಒಂದು ಮಠವನ್ನ ಒಂದು ನಿಯಮಾವಳಿಗಳನ್ನ ಅಳವಡಿಸಿದ್ದಾರೆ. ಮಠದ ನಿಯಮಾವಳಿಗಳನ್ನ ಗಾಳಿಗೆ ತೂರಿ, ಮಠದ ನಿಯಮಾವಳಿಗಳನ್ನ ಶ್ರೀ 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 ಆದಿಚುಂಚನಗಿರಿ ಮಠದ ಟ್ರಸ್ಟಿನ ನಿಯಮಾವಳಿಗಳನ್ನ ಗಾಳಿಗೆ ತೂರಿರುವ ಪ್ರಕಾಶನ ವಿರುದ್ಧ we we are writing a letter to Nirmalananda Swamiji ಅವರಿಗೆ ಒಂದು ಪತ್ರವನ್ನ ಬರಿತಾ ಇದ್ದೀವಿ. ನಿರ್ಮಲಾನಂದ ಸ್ವಾಮೀಜಿ ಅವರು ಈ ಒಂದು ಮಠದ ಪ್ರಕಾಶನ ಮೇಲೆ ಯಾವುದೇ ಕ್ರಮ ಜರುಗಿಸಿಲ್ಲ ಅಂತಂದ್ರೆ ಡೆಫಿನೆಟ್ಲಿ ಮಠದ ನಿಯಮಾವಳಿಗಳನ್ನ ಗಾಳಿಗೆ ತೂರಿರೋದಕ್ಕೆ we will ask the government to appoint administrator. ಈ ಒಂದು ಮಠಕ್ಕೆ ಅಡ್ಮಿನಿಸ್ಟ್ರೇಟರ್ ಅಪಾಯಿಂಟ್ ಮಾಡಿ ಈ ಒಂದು ಮಠದ ಲೆಕ್ಕಾಚಾರವನ್ನು ಆಡಿಟ್ ಮಾಡಲಿಕ್ಕೆ we are we will file a complaint. ಮೊದಲನೇದಾಗಿ ಈ ಮಠದ ವಿಚಾರವನ್ನ ನಿರ್ಮಲಾನಂದ ಶ್ರೀಗಳಿಗೆ ಅವರ ಗಮನಕ್ಕೆ, ಅವ್ರ ಕೈಯಲ್ಲಿ ಅವ್ರಿಗೆ ಅವ್ರಿಗೆ ನಾವು ಲೆಟರ್ನ ಕೊಡ್ತೀವಿ. ನಮ್ಗೆ ಗೊತ್ತಿದೆ ನಿರ್ಮಲಾನಂದ ಸ್ವಾಮೀಜಿ ಅವರು ಅಸಹಾಯಕರ ಅಸಹಾಯಕತೆ ಪರಿಸ್ಥಿತಿಯಲ್ಲಿದ್ದಾರೆ. ಅವ್ರಿಗೆ ಯಾವುದೇ ನಿರ್ಣಯ ತಗೊಳಕ್ಕೆ ಆಗಲ್ಲ. ಅವ್ರೇನಿದ್ರು ಸುಮ್ನೆ ಪಾಪ ಯಾರಾದ್ರೂ ಭಕ್ತರು ಕರೆದ್ರೆ ಹೋಗಿ ಬಂದು ಆ ದಾನ ಧರ್ಮ ಇಸ್ಕೊಂಬಂದು ಈ ಮಠನ ಕಟ್ಟೋದಷ್ಟೇ, ಈ ಮಠವನ್ನ ಮೇಂಟೈನ್ ಮಾಡೋದಷ್ಟೇ. ಸಂಪೂರ್ಣ ಜವಾಬ್ದಾರಿಯನ್ನ ಇದೆ ಈತ ಮಠದಲ್ಲಿರುವಂತ ಆ ವ್ಯಕ್ತಿ ಮಡ್ಕೊಂಡಿದ್ದಾನೆ. ಈ ವ್ಯಕ್ತಿಯ ಮತ್ತೆ ಈ ವ್ಯಕ್ತಿ ನಿಯಮಾವಳಿಗಳನ್ನ ಗಾಳಿಗೆ ತೂರಿದ್ದಾನೆ ಅನ್ನೋದು ಒಂದಷ್ಟು ಮಾಹಿತಿ ನಮ್ಮ ಹತ್ರ ಇದೆ. ಆ ಮಠಕ್ಕೆ ತನ್ನದೇ ಆದಂತಹ ಒಂದು ಕಾನ್ಸ್ಟಿಟ್ಯೂಷನ್ ಇದೆ. ಆ ಮಠದ ಕಾನ್ಸ್ಟಿಟ್ಯೂಷನ್ ಪ್ರಕಾರ ಎಲ್ಲರೂ ನಡ್ಕೊಳ್ಬೇಕಾಗತ್ತೆ. ಅದು ನಿರ್ಮಲಾನಂದ ಶ್ರೀಗಳಾಗಿರ್ಬೋದು, ಈ ವ್ಯಕ್ತಿ ಆಗಿರ್ಬೋದು. ಬಟ್ ಅಲ್ಲಿ ಸಂಪೂರ್ಣ ಸೂತ್ರವನ್ನ ಈ ವ್ಯಕ್ತಿ ಇಟ್ಕೊಂಡು ನಿರ್ಮಲಾನಂದ ಸ್ವಾಮೀಜಿ ಅವರು ಬರೀ ಸುಮ್ಮನೆ ಹೆಸರಿಗೆ ಮಾತ್ರ ಅಲ್ಲಿ ಆ ಮಠವನ್ನ ನಡೆಸ್ತಾ ಇದ್ದಾರೆ. ಈ ಮಠದ ಲೆಕ್ಕಾಚಾರ ಆಡಿಟ್ ಆಗ್ಬೇಕು. ಈ ಮಠ ಈ ಮಠದಲ್ಲಿ ಎಲ್ಲವೂ ಸರಿಯಾಗಿದೆಯಾ, ನಿಯಮಾವಳಿಗಳನ್ನ ಪಾಲನೆ ಆಗ್ತಾ ಇದೆಯಾ, ಅದರ ಬಗ್ಗೆನೂ ಕೂಡ ಭಕ್ತರಿಗೆ, ಸಮುದಾಯದವರಿಗೆ, ಕರ್ನಾಟಕದ ಏಳು ಕೋಟಿ ಜನರಿಗೆ ತಿಳಿಸಬೇಕು. ಇಲ್ಲಿ ಯಾರೋ ಒಬ್ಬ ವ್ಯಕ್ತಿ ಮಠವರ ಸೂತ್ರವನ್ನ ಹಿಡ್ಕೊಂಡು ತನ್ನ ಇಷ್ಟಕ್ಕೆ ಬಂದಿಗೆ ನಡೆಸ್ತಾ ಇದ್ದಾನಂತಂದ್ರೆ ಮಠ ಅವರ ಸ್ವಂತ ಆಸ್ತಿ ಅಲ್ಲ, ದಾನ ಧರ್ಮ ಕೊಟ್ಟು ಬೆಳೆಸಿರುವಂತ ಈ ಮಠ ಈಗ ಯಾರೋ ನಿಯಮಾವಳಿಗಳನ್ನ ಗಾಳಿಗೆ ತೂರಿ ಮಾಡ್ತಾ ಇದ್ದಾರೆ ಅಂತಂದ್ರೆ ಅವರ ಮೇಲೆ ಸರ್ಕಾರ ಸಹ ಕ್ರಮ ಜರುಗಿಸಬಹುದು. ಶ್ರೀ ಆದಿಚುಂಚನಗಿರಿ ಮಠದ ಲೆಕ್ಕಾಚಾರ ಕೂಡ ತುಂಬಾ ಇಂಪಾರ್ಟೆಂಟ್. ಈ ಮಠದಲ್ಲಿ ಲೆಕ್ಕಾಚಾರ ಎಷ್ಟಿದೆ, ನಿಯಮಾವಳಿಗಳು ಎಷ್ಟು ಗಾಳಿಗೆ ತೂರಿದೆ, ಇದರ ಬಗ್ಗೆ ಒಂದು ಪತ್ರವನ್ನ, ಯಾಕೆ ಅಂತಂದ್ರೆ we are trying to contact Nirmalananda ಶ್ರೀಗಳು. ನಿರ್ಮಲಾನಂದ ಶ್ರೀಗಳು ಕಾಂಟ್ಯಾಕ್ಟ್ಗೆ ಬರ್ತಾ ಇಲ್ಲ. ಕಳೆದ ಮೂರು ತಿಂಗಳಿಂದ ಅವರನ್ನ ಕಾಂಟ್ಯಾಕ್ಟ್ ಮಾಡಕ್ಕೆ ಪ್ರಯತ್ನ ಬೀಳ್ತಾ ಇದೀವಿ. ಮುಂಚೆ ಅವರೇ ಸ್ವಾಮೀಜಿನೇ ಅಮೆರಿಕಾಯಿಂದ ನಮ್ಮನ್ನ ಆ, ಒಂದು ಚಾನಲಿನ ಚಾನಲಿನ ಮುಖ್ಯಸ್ಥರ ಮುಖಾಂತರ ನನ್ನನ್ನು ಅವರೇ ಸಂಪರ್ಕ ಮಾಡಿದ್ದು, ನಾನೇನು ಅವ್ರ ಸಂಪರ್ಕ ಮಾಡಿಲ್ಲ. ಅಂದಿನಿಂದ ಅವರ ಒಡನಾಟ, ಅವರ ಆಶೀರ್ವಾದ, ಅವ್ರ ಜೊತೆ ಮಾತುಕತೆ ಇದೆ. ಬಟ್ ಕಳೆದ ಮೂರು ತಿಂಗಳಿಂದ ಸ್ವಾಮೀಜಿ ಅವರು ಗೊತ್ತಿಲ್ಲ ಏನಕ್ಕೆ ನಮ್ಮ ಸಂಪರ್ಕದಲ್ಲಿಲ್ಲ ಅಂತ. ಬಟ್ ಅದಕ್ಕೆ ಪೊಲಿಟಿಕಲ್ ಪ್ರೆಷರು ಅಂತ ಹೇಳ್ತಾರೆ. ಇಲ್ಲಿ ಪರವಾಗಿಲ್ಲ, ಬಟ್ ಈ ಮಠದಲ್ಲಿ ಎಲ್ಲವೂ ಸರಿಯಾಗಿಲ್ಲ ಅನ್ನೋದು ನಮಗೆ ಗೊತ್ತಿರುವಂತ ವಿಚಾರ. ಹೆಸರಿಗೆ ಈ ಮಠ ಆ, ನಿರ್ಬಂಧ ಸ್ವಾಮೀಜಿಗಳು ಇದನ್ನ ನಡೆಸ್ತಾ ಇ- ಇದಕ್ಕೆ ಪೀಠಾಧಿಪತಿ, ಬಟ್ ಅದನ್ನ ನಿಜವಾಗ್ಲೂ ನಡೆಸ್ತಾ ಇರೋನು ಪ್ರಕಾಶ ಅಂತ. ಈ ಪ್ರಕಾಶನ ಬಗ್ಗೆ ಆ, ಸಾಕಷ್ಟು ಅನುಮಾನಗಳಿದೆ, ಸಾಕಷ್ಟು ನಿಯಮಗಳನ್ನ ಗಾಳಿಗೆ ತೂರಿರುವಂತ ಪ್ರಸಂಗಗಳಿವೆ, ಆ, ಮತ್ತೆ ಅದಕ್ಕೆ ಬೇಕಾದಂತ ಒಂದಷ್ಟು ಸನ್ನಿವೇಶಗಳಿದೆ. ಇದನ್ನೆಲ್ಲ ನಿರ್ಬಂಧ ಶ್ರೀಗಳ ಗಮನಕ್ಕೆ ತರ್ತೀವಿ. ಅವ್ರದ್ದು ಅವರೇನಾದ್ರೂ ಕ್ರಮ ಜರುಗಿಸಿಲ್ಲ ಅಂತಂದ್ರೆ ಡೆಫಿನೆಟ್ಲಿ ಕಾನೂನನ್ನು ಕಾನೂನು ಮುಖಾಂತರ ಈ ಮಠದ ನಿಯಮಾವಳಿಗಳನ್ನ ಗಾಳಿಗೆ ತೂರಿರುವ ಪ್ರಕಾಶ ಮತ್ತೆ ಆದಿಚುಂಚನಗಿರಿ ಮಠದ ವಿರುದ್ಧ ಕ್ರಮ ಜರುಗಿಸಲು ನಾವು ಮುಂದಾಗ್ತೀವಿ ಅಂತ ಹೇಳುತ್ತಾ ಈ ಲೈವ್ ಅನ್ನ ಮುಗಿಸ್ತಾ ಇದ್ದೀನಿ.